ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಪಕ್ಷಿರಾಜಾಯ ವಿದ್ಮಹೇ ಮಹಾರಾಜಾಯ ಧೀಮಹೆ ತನ್ನೋ ವಿಷ್ಣುವಾಹನ ಗರುಡ ಪ್ರಚೋದಯಾತ್. ಈ ಇಡೀ ಭೂಮಂಡಲದಲ್ಲಿ ಬಹಳ ಅದ್ಭುತವಾಗಿರ್ತಕ್ಕಂಥ ದೈವಿಕ ಪಕ್ಷಿ ಅಂತ ಕರೆಯುವಂತಹ ಪಕ್ಷಿಗಳಲ್ಲಿ ಮೊದಲನೇದಾಗಿ ಗರುಡನನ್ನು ನಾವು ಪಕ್ಷಿರಾಜ ಅಂಥೇಳಿ ಕರಿತೀವಿ. ಗರುಡ ಅದ್ಭುತವಾಗಿರ್ತಕ್ಕಂಥ ಒಂದು ದೇವರು, ವಿಷ್ಣುವಿನ ವಾಹನ. ನೀವು ಎಲ್ಲಾದರೂ ವಿಷ್ಣುವಿನ ದೇವಸ್ಥಾನಕ್ಕೆ ಹೋದಾಗ ಆ ಧ್ವಜಸ್ತಂಭ ಅಂತಕ್ಕಂಥದ್ದು ಏನಿದೆ ಅಲ್ಲಿ ಗರುಡನ ಚಿತ್ರವನ್ನು ಹಾಕಿರ್ತಾರೆ. ಅಂದರೆ ಗರುಡನ ಒಂದು ಮೂರ್ತಿಯನ್ನು ಕೆತ್ತಿರ್ತಾರೆ. ಹಲವಾರು ಜನ ಇದನ್ನು ಗಮನಿಸೋದಿಲ್ಲ, ಒಳಗಡೆ ಹೋಗಿ ದೇವರ ಸೇವೆಯನ್ನು ಮಾಡ್ಕೊಂಡ್ಬರ್ತಾರೆ. ಆದರೆ ಆ ಒಂದು ಗರುಡನ ಒಂದು ನಮಸ್ಕಾರ ಪೂಜೆ ಇದೆ ನೋಡಿ, ಅದು ಅದ್ಭುತ ಫಲವನ್ನು ಕೊಡುತ್ತೆ ನಮಗೆ. ಮೊಟ್ಟ ಮೊದಲೇ ನಮಗೆ ಬೇಕಾಗಿರ್ತಕ್ಕಂಥದ್ದೇ ಆ ಗರುಡ ದೇವರ ಅನುಗ್ರಹ, ಅನುಕೂಲ. ಹಲವಾರು ಜನ ನನ್ನಲ್ಲಿ ಬಂದು ಗುರುಗಳೇ ಗರುಡ ಸಿದ್ಧಿ ಕೊಡಿ ಅಂತ ಹೇಳಿ ಕೇಳ್ತಾರೆ. ಆ ಒಂದು ಗರುಡನ ಸಿದ್ಧಿ ಆಗಬೇಕು ಅಂತ ಹೇಳಿದ್ರೆ ಬಹಳ ವಿಶೇಷವಾಗಿ ನಮ್ಮ ಜೀವನದಲ್ಲಿ ನಾವು ಮಾಡಿರ್ತಕ್ಕಂಥ ಪುಣ್ಯ ಪಾಪದ ಲೆಕ್ಕಾಚಾರ, ಮಾಡುವಂತಹ ಕರ್ಮ ಯಾವುದಿದೆ ಅದೆಲ್ಲವೂ ನೋಡಿ ಪ್ರಶ್ನಾಶಾಸ್ತ್ರದಲ್ಲಿ ಬರುವಂತಹ ಒಂದು ಪ್ರಶ್ನೆಯನ್ನು ನೋಡಿ ಹಲವಾರು ಜನಕ್ಕೆ ಈ ಗರುಡ ಸಿದ್ಧಿಯನ್ನು ಕೊಟ್ಟಿದ್ದೀನಿ. ಎಂತಹ ಅದ್ಭುತವಾಗಿರ್ತಕ್ಕಂಥ ಒಂದು ಸಿದ್ಧಿ ಅಂತ ಹೇಳಿದ್ರೆ ನಮ್ಮ ಜೀವನದಲ್ಲಿ ಪ್ರತಿಯೊಂದು ವಿಚಾರವನ್ನು ತಿಳ್ಕೊಳ್ಳುವಂತಹ ಶಕ್ತಿ ನಮಗೆ ಬರಬೇಕು ಅಂತ ಹೇಳಿದ್ರೆ ಅದು ಗರುಡನಿಂದ ಮಾತ್ರ ಸಾಧ್ಯ. ಯಾಕಂದರೆ ಆಕಾಶದ ಎತ್ತರಕ್ಕೆ ಬಹಳ ಒಂದು ಸಂಚಾರವನ್ನು ಮಾಡ್ತಾ ಪ್ರತಿಯೊಂದು ಲೋಕಾನುಲೋಕಗಳ ಲೆಕ್ಕಾಚಾರವನ್ನು ಮಾಡಿಟ್ಕೊಂಡು ಮಹಾವಿಷ್ಣುವಿಗೆ ತಲುಪಿಸ್ತಕ್ಕಂಥ ಕೆಲಸ ಗರುಡ ಸ್ವಾಮಿ ಮಾಡ್ತಾನೆ. ಹಾಗಾಗಿ ಬಹಳ ಒಂದು ಶಕ್ತಿಯುತವಾಗಿರ್ತಕ್ಕಂಥ ಈ ಒಂದು ಗರುಡನ ಒಂದು ತಂತ್ರ, ಮಂತ್ರ ಮತ್ತು ಸಿದ್ಧಿ ದೀಕ್ಷೆ ಇದೆಯಲ್ಲ, ಬಹಳ ಅದ್ಭುತವಾಗಿರ್ತಕ್ಕಂಥದ್ದು. ಇದನ್ನು ನಾನು ಮೂರು ವಿಶೇಷವಾಗಿರ್ತಕ್ಕಂಥ ತಾಳೆ ಗ್ರಂಥದಲ್ಲಿ ನೋಡಿದ್ದೀನಿ. ಆ ಒಂದು ತಾಳೆ ಗ್ರಂಥಗಳಲ್ಲಿ ಗರುಡನ ಬಗ್ಗೆ ಬಹಳಷ್ಟು ಉಲ್ಲೇಖಗಳಿದೆ, ಪುರಾಣ ಕಥೆಗಳಿದೆ. ಮತ್ತು ಅತೀ ಸುಲಭವಾಗಿ ಗರುಡನ ಮುಖಾಂತರ ಮಹಾವಿಷ್ಣುವನ್ನು ನಾವು ನೋಡುವಂತಹ ಒಂದು ಅದ್ಭುತ ಮಂತ್ರ ತಂತ್ರಗಳಿರುವಂಥದ್ದು. ಹಾಗಾಗಿ ಗರುಡನ ವಿಶೇಷವಾಗಿರ್ತಕ್ಕಂಥ ಒಂದು ಶಕ್ತಿಯನ್ನು ಪಡ್ಕೋಬೇಕು, ಗರುಡನ ಒಂದು ಕೃಪಾ ಕಟಾಕ್ಷವನ್ನು ಪಡ್ಕೋಬೇಕು ಅಂದರೆ ಗರುಡ ಸಿದ್ಧಿಯನ್ನು ಪಡೆದಿರಬೇಕು. ಯಾರಿಗೆ ಗರುಡನ ಸಿದ್ಧಿ ಆಗಿರುತ್ತೋ ಅವರು ಮಹಾತ್ಮರಾಗ್ಬಿಟ್ಟಿರ್ತಾರೆ. ಯಾಕಂದರೆ ಅವರಿಗೆ ಅವರ ಬಾಯಲ್ಲಿ ಒಂದು ಕೆಟ್ಟ ಶಬ್ದಗಳು ಬರಲ್ಲ, ಮತ್ತು ಸರಿಯಾಗಿರ್ತಕ್ಕಂಥ ಆಹಾರ, ಸರಿಯಾಗಿರ್ತಕ್ಕಂಥ ನಡೆ ನುಡಿ ಎಲ್ಲವೂ ಕೂಡ ಇರುತ್ತೆ. ಹಾಗಾಗಿ ಗರುಡ ಸಿದ್ಧಿಯನ್ನು ನಿಮ್ಮ ಮಕ್ಕಳಿಗೂ ಕೂಡ ಕೊಡಿಸ್ಬೋದು, ನೀವು ಕೂಡ ಪಡ್ಕೋಬಹುದು. ಅಂತಹ ಮಹಾಸಿದ್ಧಿ ನಿಮ್ಗೆ ಬೇಕು ಅಂತ ಹೇಳಿದ್ರೆ ನಮ್ಮ ಸಂಖ್ಯೆಗೆ ಸಂಪರ್ಕ ಮಾಡಿ ಬಂದು ಆ ಒಂದು ಅದ್ಭುತವಾಗಿರ್ತಕ್ಕಂಥ ಗರುಡನ ಸಿದ್ಧಿಯನ್ನು ಪಡ್ಕೊಳ್ಳಿ. ನಿಮ್ಮೆಲ್ಲರಿಗೂ ಕೂಡ ವಿಶೇಷವಾಗಿ ಆ ಒಂದು ಸಿದ್ಧಿಯ ಸಂಪೂರ್ಣ ವಿವರದೊಂದಿಗೆ ನಾವು ಕೊಡ್ತೀವಿ. ನಮಸ್ಕಾರ.